Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, Ramraj shirts, panche kurti, fancy sarees, saree, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಸಮಸ್ತ ಗೌರವಾನ್ವಿತ ಶ್ರೀ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ತಾಲೂಕಾ ಕಚೇರಿ ಸಭಾಂಗಣದಲ್ಲಿ ತಹಶೀಲ್ದಾರ್ ಸುಧೀಂದ್ರ ಅವರು ಹಾಗೂ ಪುರಸಭೆ ಮುಖ್ಯಾಧಿಕಾರಿ ನಾಗರಾಜ್ ಅವರು, ಪಿಡಬ್ಲ್ಯೂಡಿ ಅಧಿಕಾರಿಗಳು ನಾರಾಯಣಸ್ವಾಮಿ ಅವರು, ಎಂಜಿನಿಯರ್ ಗೋವಿಂದಪ್ಪ, ಬಿಸಿಎಂ ಇಲಾಖೆ ರವಣಪ್ಪ, ಅಬಕಾರಿ ಇಲಾಖೆ ಮಂಜುನಾಥ್ ಅವರು, ಪಶುವೈದ್ಯ ಇಲಾಖೆ ತಾಲೂಕಾ ಅಧಿಕಾರಿಗಳು ಸುಭಾನ್ ಅವರು, ತಾಲೂಕು ಕಚೇರಿ ಸಿಬ್ಬಂದಿ ವರ್ಗ, ಶ್ರೀ ಮಡಿವಾಳ ಮಾಚಿದೇವರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಎನ್ ರಮೇಶ್ ಬಾಬು, ಉಪಾಧ್ಯಕ್ಷರು ಆರ್ ಕೃಷ್ಣಪ್ಪ, ಪ್ರಧಾನ ಕಾರ್ಯದರ್ಶಿ ಯಲ್ದೂರು ಎಲ್ ಮುರಳಿ ಮೋಹನ್, ಜಂಟಿ ಕಾರ್ಯದರ್ಶಿ ವಿ ಮಂಜುನಾಥ್, ಹಿರಿಯ ಮುಖಂಡ ಹಾಗೂ ಜನರ ವಿಶ್ವಾಸ ಪಡೆದ ನಾಯಕ ಸಂಘದ ಗೋವಿಂದಪ್ಪ, ಅರಿಕೇರಿ ನಾರಾಯಣಸ್ವಾಮಿ, ಶಂಕರಪ್ಪ, ಕೆಟಿ ಶ್ರೀನಿವಾಸ್, ಸಂತೋಷ್, ಶಿವನ್ ನಾರಾಯಣಸ್ವಾಮಿ, ಶಂಕರ್, ವೆಂಕಟೇಶ್, ಎದರೂರು ಮುರಳಿ, ಮೂರ್ತಿ, ಸುಗುಟೂರು ನಾರಾಯಣಸ್ವಾಮಿ, ಎಸ್ವಿ ಸೀನಾ ಹಾಗೂ ಸಂಘದ ಎಲ್ಲ ಅಭಿಮಾನಿಗಳು ಹಾಗೂ ಮಡಿವಾಳ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾನ್ವಿತ ಅಧ್ಯಕ್ಷರು ಹಾಗೂ ಸಂಘದ ಸಿಬ್ಬಂದಿ ವರ್ಗದವರು, ಪ್ರಮುಖರು, ಹಿರಿಯರು, ಮುಖಂಡರು ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಯಶಸ್ಸುಗೊಳಿಸಿದರು. ಈ ಸಂದರ್ಭದಲ್ಲಿ ಸಂಘದ ಪ್ರಧಾನ ಕಾರ್ಯದರ್ಶಿ ಮುರಳಿ ಮೋಹನ್ ರವರು ಮಾತನಾಡಿ, ಈ ದಿನ ಮಡಿವಾಳ ಮಾಚಿದೇವರ ಜಯಂತಿ ಕಾರ್ಯಕ್ರಮ ಆಚರಣೆಯ ಪ್ರಯುಕ್ತ ವಚನ ಸಾಹಿತ್ಯ ಮಹಾಜ್ಞಾನಿಗಳು ಹಾಗೂ ಎಲ್ಲ ಸಮಾಜಗಳ ಮುಂದೆ ಬರಬೇಕು ಎಂಬ ಉದ್ದೇಶದಿಂದ ಈ ದಿನ ಸರ್ಕಾರದ ಆದೇಶದ ಮೇರೆಗೆ ನಮ್ಮ ಸಮುದಾಯಗಳ ಎಲ್ಲರ ಸಭೆಯಲ್ಲಿ ಉಪಸ್ಥಿತರಿದ್ದು, ನಮ್ಮ ಸಮುದಾಯದ ಪೂಜಾ ಕಾರ್ಯಕ್ರಮದ ಕಲ್ಪಿಸಿಕೊಡಬೇಕು ಎಂಬುದಾಗಿ ತಾಲೂಕಾ ದಂಡಾಧಿಕಾರಿಗಳಲ್ಲಿ ಮನವಿ ಹಾಗೂ ಈ ದಿನ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ನಮ್ಮ ಸಮುದಾಯದಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸುತ್ತೇವೆ. ಈ ಸಂದರ್ಭದಲ್ಲಿ ತಾಲೂಕಾ ದಂಡಾಧಿಕಾರಿಗಳು ಸುಧೀಂದ್ರ ಅವರು ಮಾತನಾಡಿ, ಈ ದಿನ ಕಾರ್ಯಕ್ರಮ ಸಭಾಂಗಣದಲ್ಲಿ ತಾಲೂಕಿನ ಸಮಸ್ತ ಶ್ರೀ ಮಡಿವಾಳ ಮಾಚಿದೇವರ ಜಯಂತಿ ಕಾರ್ಯಕ್ರಮದ ಬಗ್ಗೆ ಪೂರ್ಣ ಮಾಹಿತಿಯನ್ನ ವಿವರವಾಗಿ ಸಭೆಯಲ್ಲಿ ವ್ಯಕ್ತಪಡಿಸಿದರು.
ಹಾಗೂ ಈ ದಿನ ಸಮುದಾಯದ ಬಂದಿರುವ ಎಲ್ಲರಿಗೂ ಹಾಗೂ ಜನಸಾಮಾನ್ಯರು, ಅಭಿಮಾನಿಗಳಿಗೆ ಸಂಘದ ವತಿಯಿಂದ ಫಲಹಾರ ಸಿಹಿಯನ್ನ ಸ್ವೀಕರಿಸಿದರು.
ಹರಿಹರ ಬರೆದಿರೋ ರಗಳೆಗಳನ್ನ ನೀವು ತಗೊಂಡ್ರೆ ಪ್ರತಿಯೊಬ್ಬ ಒಂದು ಶರಣರಿಗೂ ಒಂದು ರಗಳೆ ಇರುತ್ತೆ ಹರಿಹರದ್ದು. ಅಂಥ ಒಂದು ಹಿನ್ನೆಲೆಯಲ್ಲಿ ಆ ಎಲ್ಲ ಶರಣರನ್ನು ಹರಿಹರ ಅವತಾರ ಪುರುಷರು ಅಂತ ಕರೀತಾರೆ, ಕೈಲಾಸದಲ್ಲಿದ್ದಂಥವ್ರು ಅಂತ ಕರೀತಾರೆ. ಅಂಥವರೆಲ್ಲ ಭೂಮಿಗೆ ಬರ್ತಾರೆ. ಒಂದೊಂದು ವರ್ಗವನ್ನು ಉನ್ನತೀಕರಿಸಲು, ಒಂದು ಸಮುದಾಯ, ಸಾಮಾಜಿಕ ಒಂದು ವರ್ಗ, ಒಂದು ಸಮುದಾಯನ ಅದು ಮಾಡ್ತಾ ಇರೋ ಕಾಯಕ ಸಮಾಜದಿಂದ ನೆಗ್ಲಿಜೆನ್ಸ್ಗೆ ಒಳಗಾದಾಗ, ಅಂದರೆ ನಿರ್ಲಕ್ಷ್ಯಕ್ಕೆ ಒಳಗಾದಾಗ, ಅದರ ಇಂಪಾರ್ಟೆನ್ಸ್ ಗೊತ್ತಿಲ್ಲದಾದಾಗ ಆ ಇಂಪಾರ್ಟೆನ್ಸ್ನ ಎತ್ತಿಡಿಯೋದಕ್ಕೋಸ್ಕರ ಈ ಥರ ಅವತಾರ ಪುರುಷರು ಬರ್ತಾರೆ ಅನ್ನೋ ಹಿನ್ನೆಲೆಯಲ್ಲಿ ನಾವು ನೋಡಬೇಕಾಗುತ್ತೆ. ಏನಕ್ಕೆ ಅಂದರೆ ಇಡೀ ಬಸವಣ್ಣವರ ಅನುಭವ ಮಂಟಪ ಏನಿದೆ, ಹಲವಾರು ಹಿಂದುಳಿದ ವರ್ಗಗಳ ಅತ್ಯಂತ ಕೆಳಮಟ್ಟದಿಂದ ಬಂದಂತಹ ಹಲವಾರು ಶ್ರಮಿಕರ ರಿಪ್ರೆಸೆಂಟೇಟಿವ್ಸ್ ಅಲ್ಲಿ ವಚನಗಳನ್ನ ಬರಿತಾ ಹೋಗ್ತಾರೆ. ಆ ವಚನಗಳನ್ನ ಬರಿತಾ ಇರಬೇಕಾದ್ರೆ ಅವರ ಒಂದು ಕಾಯಕದ ಜಗತ್ತಿನ ಸಂದೇಶಗಳಾಗಿ ಬದಲಾವಣೆ ಮಾಡ್ಕೊಂಡಿರ್ತಾರೆ. ಅವ್ರು ಕೆಲಸ ಮಾಡಬೇಕಾದ್ರೆ ಅವ್ರು ಕಂಡುಕೊಂಡಂಥ ಸತ್ಯಗಳನ್ನು ಇಡೀ ಸಮಾಜಕ್ಕೆ ಅನ್ವಯಿಸುವ ರೀತಿಯಲ್ಲಿ ಅವರು ವಚನಗಳನ್ನ ಬರೀತಾರೆ. ಅಂತಹದ್ರಲ್ಲಿ ಮಡಿವಾಳ ಮಾಚಿದೇವರು ಒಬ್ಬರು ಆಗಿರ್ತಾರೆ. ಈಗ ಆಲ್ರೆಡಿ ಸಮುದಾಯದ ಮುಖಂಡರು ತಿಳಿಸಿದ ಹಾಗೆ ಒಂದು ಐತಿಹ್ಯ ಏನಂದರೆ, ಇಡೀ ವಚನಗಳನ್ನ ಇವರು ಕಾಪಿಟ್ಟರು, ಕೊನೆಗಾಲದಲ್ಲಿ ರಕ್ಷಿಸಿಟ್ರು ಅನ್ನೋ ಒಂದು ಐತಿಹ್ಯ ಅವರ ಮಹತ್ವವನ್ನು ಇನ್ನಷ್ಟು ಹೆಚ್ಚಿಸುತ್ತೆ. ನಾವು ಇವತ್ತಿನ ದಿವಸ ಈ ಜಯಂತಿಗಳನ್ನ ಆಚರಿಸುವ ಹಿಂದಿನ ಸಂಕೇತ ಏನಪ್ಪ ಅಂದರೆ, ಸಮಾಜದಲ್ಲಿ ಪ್ರತಿಯೊಬ್ಬರು ಮಾಡೋ ಕೆಲಸ.
ನೋಡಿ ಸರ್, ಈ ಕಡೆ ಫೋನ್ ಬಂದಿದೆ.
ನಿಜವಾಗ್ಲೂ ಹೇಳಬೇಕಂದ್ರೆ ಹೈ ಲೆವೆಲ್ ಸ್ಟ್ರಾಟಾದಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀರಾ, ನಾವೆಲ್ಲ ಮಾಡ್ತಾ ಇರೋ ಕೆಲಸಗಳಿಗಿಂತ ಬೇಸಿಕ್ ವರ್ಕು ಭೂಮಿ ಜೊತೆಗೆ ನಿಜವಾದ ಏನು ಫಿಸಿಕಲ್ ಥಿಂಗ್ಸ್ ಜೊತೆಗೆ ಯಾರು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಭೌತಿಕ ಏನು ಪರಿಕರಗಳೊಂದಿಗೆ, ಅದು ಯಾವುದಾದ್ರೂ ಇರ್ಬೋದು, ಭೌತಿಕ ಪರಿಕರಗಳನ್ನ ಇಟ್ಕೊಂಡು ಏನಂತಾರೆ ಜನಗಳ ಜೊತೆ ಜನಗಳಿಗೆ ದಿನಾ ಉಪಯೋಗ ಆಗೋ ರೀತಿಯಲ್ಲಿ ಏನು ಕೆಲಸ ಮಾಡ್ತಾರೆ ಆ ಕೆಲಸಗಳು ಮಹತ್ವದ್ದಾಗಿರುತ್ತೆ. ಆ ಕೆಲಸಗಳಿಲ್ಲ ಅಂತಂದರೆ ಈ ಸಮಾಜ ಸಮತೋಲನವಾಗಿ ಯಾವತ್ತೂ ನಿಲ್ಲಲ್ಲ. ಸೊ ಆ ಹಿನ್ನೆಲೆಯಲ್ಲಿ ನಾವು ಇಂಥ ಮಹನೀಯರನ್ನು ನೆನೆಸ್ಕೊಳ್ತಾ ಇರೋದು ನಮ್ಮ ಪುಣ್ಯ.
ಎಲ್ಲ ಅಧಿಕಾರಿಗಳೇ, ಮಡಿವಾಳ ಮಾಚಿದೇವ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಸದಸ್ಯರೇ, ಇವತ್ತು ನಮ್ಮ ಡಾಕ್ಟರ್ BR Ambedkar ಸಂವಿಧಾನ ಶಿಲ್ಪಿಯವರ ಆಶಯದಂತೆ ಎಲ್ಲ ಸಮಾಜಗಳು ಮುನ್ನೆಲೆಗೆ ಬರಬೇಕು, ಯಾವ ಸಮಾಜನೂ ಹಿಂದೆ ಇರಬಾರ್ದು ಅನ್ನುವಂಥ ಒಂದು ಉದ್ದೇಶದಿಂದ ಸಿದ್ದರಾಮಯ್ಯನವರು ಮಡಿವಾಳ ಮಾಚಿದೇವ ಜಯಂತಿಗೂ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ತಾಲೂಕು ಕಚೇರಿಯಲ್ಲಿ ಮಡಿವಾಳ ಮಾಚಿದೇವರ ಒಂದು ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಏನು ವಚನ ಸಾಹಿತ್ಯ ಸಂರಕ್ಷಕ ಮಡಿವಾಳ ಮಾಚಯ್ಯನವರು ಅವರ ಒಂದು ಕೊಡುಗೆಯಿಂದ ಇವತ್ತು ವಚನ ಸಾಹಿತ್ಯ ಬದುಕುಳಿದಿದೆ. ಭಕ್ತಿ ಭಂಡಾರಿ ಬಸವಣ್ಣವರು ತುಂಬ ಒಂದು ಆಘಾತಕಾರಿ ಸನ್ನಿವೇಶದಲ್ಲಿದ್ದಂಥ ಸಂದರ್ಭದಲ್ಲಿ ಅವರನ್ನು ಸಂರಕ್ಷಣೆ ಮಾಡಿ ಅವರು ರಚನೆ ಮಾಡಿದಂಥ ಒಂದು ವಚನಗಳನ್ನು ರಕ್ಷಣೆ ಮಾಡಿದಂಥವರು ಮಡಿವಾಳ ಮಾಚಿದೇವರು. ಆ ಉದ್ದೇಶದಿಂದಲೇ ಸರ್ಕಾರ ಅವರೊಂದು ಸೇವೆಯನ್ನು
ತಿಳಿಸಿರೋ ಮಹತ್ವದ ಅಂಶಗಳನ್ನ ನಾವು ಜೀವನದಲ್ಲಿ ರೂಢಿಸ್ಕೊಂಡು ನಾವು ಮುಂದೆ ಹೋಗೋಣ.
ಸರ್, ತಮ್ಮಲ್ಲಿ ಒಂದು ಮಾತು, ಈ ದಿನ ಈ ಸಭೆಯಲ್ಲಿ ಮಡಿವಾಳ ಒಂದು ಮಾಚಿದೇವರ ಒಂದು ಕುಲಬಾಂಧವರಿಗೆ ಒಂದು ಈಗಾಗಲೇ ಬೇರೆ ಬೇರೆ ಒಂದು ಸಮುದಾಯದವ್ರಿಗೂ ಒಂದು ಸಮುದಾಯ ಭವನ ಅದಿದೆ, ಇವ್ರಿಗೂ ಒಂದು ತಮ್ಮ ಒಂದು ಅಧಿಕಾರಾವಧಿನಲ್ಲಿ ಮಾಡುವ ತಮಗಿಲ್ಲ ಅನ್ಬೋದು, ತಾವು ಒಂದು ರೆಫರೆನ್ಸ್ ಮಾಡ್ಬೋದು ತಾಲೂಕು ಪಂಚಾಯತಿಗೂ, ಅದೊಂದು ವ್ಯವಸ್ಥೆ ಮಾಡಿ ಸರ್.
ಅಲ್ಲ, ಅದು ಅಂದರೆ ಏನಂತಂದರೆ ಈ ಸಮುದಾಯ ಭವನ ಇದೆಲ್ಲನೂ ಆ ಕನ್ಸರ್ನ್ಡ್ ಡಿಪಾರ್ಟ್ಮೆಂಟ್ಸಿಂದ ಇದಾಗಬೇಕು. ಓನ್ಲಿ ಲ್ಯಾಂಡ್ ನೀವು ಕೇಳಿದ್ರೆ ಒಂದು ಸಂಘದಿಂದ ನೀವು ಗುರುತಿಸ್ಕೊಟ್ಟು ಈ ಭೂಮಿನ ಮಂಜೂರು ಮಾಡಿಕೊಡ್ಬೇಕಂದ್ರೆ KLR act ಪ್ರಕಾರ, ನಿಯಮಾವಳಿ ಪ್ರಕಾರ ನಾನು ಅದನ್ನು ಮಂಜೂರಾತಿಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಶಿಫಾರಸು ಮಾಡಿಕೊಡ್ಬಲ್ಲೆ.
ಸರ್, ಈಗ ಆಲ್ರೆಡಿ ಅವರಿಗೆ ಜಾಗ ಕೊಟ್ಟಿದ್ದಾರೆ ಸರ್ಕಾರ.
ನಮ್ಮ ಒಂದು ಸಮುದಾಯ, ಮಡಿವಾಳ ಸಮುದಾಯ ಏನಿದೆ ಆ ಸಮುದಾಯಕ್ಕೂ ಒಂದು ಜಯಂತಿಯನ್ನ ಕಲ್ಪಿಸಿಕೊಡ್ಬೇಕು ಅಂತ ನಿಟ್ಟಿನಲ್ಲಿ ಪ್ರತಿ ವರ್ಷ ಫೆಬ್ರವರಿ 1ನೇ ತಾರೀಕು ಮಡಿವಾಳ ಮಾಚಿದೇವ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಅದರಂತೆ ಇವತ್ತು ನಮ್ಮ ತಾಲೂಕು ದಂಡಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಶ್ರೀನಿವಾಸ ತಾಲೂಕು ಕಚೇರಿಯಲ್ಲಿ ಈ ಒಂದು ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ. ನಮ್ಮ ಜಯಂತಿಯನ್ನ ಅದ್ದೂರಿಯಾಗಿ ಬಹಳ ಅಚ್ಚುಕಟ್ಟಾಗಿ ಆಚರಣೆ ಮಾಡಲು ನಮಗೆಲ್ಲ ರೀತಿಯ ಒಂದು ನೆರವನ್ನು ಮಾಡಿದಂತಹ ತಾಲೂಕು ದಂಡಾಧಿಕಾರಿಗಳಾದಂತಹ ಸುಧೀಂದ್ರ ಸಾಹೇಬರಿಗೆ ನಮ್ಮೆಲ್ಲ ನಮ್ಮ ಒಂದು ಮಡಿವಾಳ ಮಾಚಿದೇವ ಕ್ಷೇಮಾಭಿವೃದ್ಧಿ ಸಂಘದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
లేకండి కదా.
మీరు నచ్చితే మేము.